srirastusubhamastuserial Mahesh ಮಾತಿಗೆ ಬೆಚ್ಚಿ ಬಿದ್ದ ಶಾರ್ವರಿ ಹಳೆಯದೆಲ್ಲ ನೆನಪಿಗೆ ಬಂತ. ಮಹೇಶನಿಗೆ ಹಳೆಯದ್ದೇ ನೆನಪಿಗೆ ಬರುತ್ತಿದೆ. ಆತ ತುಳಸಿ ಜೊತೆ ಬೇರೆ ಮಾತನಾಡಬೇಕೆಂದು ಹೇಳುತ್ತಿದ್ದಾನೆ. ಇದನ್ನೆಲ್ಲ ಕೇಳಿಸಿಕೊಂಡಿರುವ ಶಾರ್ವರಿಗೆ ನಡುಕ ಹುಟ್ಟಾಗುವಂತಿದೆ. ಇವರು ಯಾಕೆ ತುಳಸಿ ಜೊತೆ ಮಾತನಾಡಬೇಕು ಎಂದು ಹೇಳಿದ್ದಾರೆ? ಅಂಥದ್ದು ಏನು ವಿಚಾರ ಇರಬಹುದು ಎಂದು ಶಾರ್ವರಿ ಆಗಾಗ ಯೋಚನೆ ಮಾಡುತ್ತಿರುತ್ತಾಳೆ. ತನ್ನ ಆಟ ಎಲ್ಲಿ ಬಯಲಾಗುತ್ತದೆ ಎನ್ನುವುದೇ ಬಹಳ ದೊಡ್ಡ ಆಲೋಚನೆ. ಈ ಮನೆ ನನ್ನದಾಗಬೇಕು, ಈ ಮನೆಯವರೆಲ್ಲ ನಾನು ಹೇಳಿದಾಗೆ ಇರಬೇಕು, ಇಲ್ಲವಾದರೆ ಅವರನ್ನು ಸರ್ವನಾಶ ಮಾಡಲು ನನಗೆ ಗೊತ್ತಿದೆ ಎಂದು ಶಾರ್ವರಿ ಪಣ ತೊಟ್ಟಿರುತ್ತಾಳೆ. ಆದರೆ ಈ ವಿಚಾರ ಮಹೇಶನ ಎದುರು ಹೇಳುತ್ತಿರುತ್ತಾಳೆ. ಶಾರ್ವರಿಗೆ ಒಂದು ಮಾತ್ರ ಅರ್ಥ ಆಗುತ್ತಿಲ್ಲ. ಮಹೇಶನಿಗೆ ಹಳೆಯದೆಲ್ಲ ನೆನಪಿಗೆ ಬಂದಿದೆಯೇ ಅಥವಾ ನೆನಪಿಗೆ ಬಂದಿದ್ದರೂ ಬಾರದೇ ಇರುವ ಹಾಗೆ ನಾಟಕ ಮಾಡುತ್ತಿದ್ದಾರೋ ಎನ್ನುವುದು ಮಾತ್ರ ಪ್ರಶ್ನಾರ್ಥದ ಚಿಹ್ನೆಯಾಗಿದೆ. ಇದರಿಂದ ದಿನವೂ ಭಯದಿಂದಲೇ ದಿನ ದೂಡುವ ಪರಿಸ್ಥಿತಿಗೆ ಬಂದೊದಗಿದೆ. ಇನ್ನು ತುಳಸಿ ಮೇಲೆ ಎಲ್ಲರಿಗೆ ಅನುಮಾನ ಬರುವ ಹಾಗೆ ನಿಧಿ ನಡೆದುಕೊಂಡು ಇರುತ್ತಾಳೆ. ನಿಧಿ ಮನೆಯಲ್ಲಿ ಇರಲಿಲ್ಲ ಎಂಬ ವಿಚಾರ ತಿಳಿದ ತುಳಸಿ ಮನೆಯವರಿಗೆ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ. ಎಲ್ಲರೂ ತಿಂಡಿಗಾಗಿ ಡೈನಿಂಗ್ ಟೇಬಲ್ ಬಳಿ ಕುಳಿತುಕೊಂಡು ಇರುತ್ತಾರೆ. ಈ ವೇಳೆ ಶಾರ್ವರಿ ಆಲೋಚನೆ ಮಾಡುತ್ತಿರುತ್ತಾಳೆ. ಇದೇನಿದು ತುಳಸಿ ಬಳಿ ಇವರು ಏನು ಮಾತನಾಡಬೇಕು ಅಂತ ಇದ್ದಾರೆ? ನನ್ನ ವಿಚಾರ ಏನಾದರೂ ಮಾತನಾಡಬೇಕು ಎಂದಿದ್ದಾರಾ ಎಂದು ಮನದಲ್ಲಿ ಅಂದುಕೊಂಡಿರುವಾಗ ಮಹೇಶ ಕರೆಕ್ಟ್ ಅದೇ ವಿಷಯ ಎಂದು ಹೇಳುತ್ತಾನೆ. ಮಹೇಶನ ವಿಚಿತ್ರ ವರ್ತನೆ ಇದನ್ನು ಕೇಳಿ ಮನೆ ಮಂದಿಗೆ ಶಾಕ್ ಆಗುತ್ತದೆ. ಮಹೇಶ ಏನು ಮಾತನಾಡುತ್ತಿದ್ದಾನೆ ಎನ್ನುವ ಆಲೋಚನೆ ಮಾಧವನಿಗೆ ಬರುತ್ತದೆ. ಅವಿನಾಶ್ ಅದನ್ನು ಪ್ರಶ್ನೆ ಮಾಡಿದಾಗ ಯಾರ ಯಾರ ಲೆಕ್ಕಾಚಾರ ಅದೆಷ್ಟು ಆಗಿದೆ, ಯಾರು ಯಾರಿಗೆ ಎಷ್ಟು ಬಾಕಿ ಕೊಡಬೇಕು ಎನ್ನುವ ವಿಚಾರ ಎಂದೆಲ್ಲ ಹೇಳಿದಾಗ ಶಾರ್ವರಿಗೆ ಮತ್ತಷ್ಟು ಟೆನ್ಷನ್ ಆಗುತ್ತದೆ. ಮಹೇಶನ ಮಾತು ಪೂರ್ಣಿಮಾಗೆ ಅರ್ಥ ಆಗ್ತಿಲ್ಲ. ಈ ವೇಳೆ ಅಭಿ, ಚಿಕ್ಕಪ್ಪ ನೀವು ಮಾತನಾಡುತ್ತಿರುವುದು ನನಗೆ ಅರ್ಥ ಆಗುತ್ತಿಲ್ಲ ಎಂದಾಗ ಮಹೇಶ ರಿಯಾಕ್ಷನ್ ಬೇರೆ ಥರವೇ ಇರುತ್ತದೆ. ಆ ಕೂಡಲೇ ಶಾರ್ವರಿ ಮುಖ ನೋಡಿ ಮಹೇಶ, ನಿಮಗೆ ಯಾರಿಗೂ ಅರ್ಥ ಆಗಲಿಲ್ಲ, ಆದರೆ ಇದೆಲ್ಲ ಶಾರ್ವರಿಗೆ ಅರ್ಥ ಆಯಿತು ಅಲ್ವಾ ಎಂದು ಶಾರ್ವರಿಗೆ ಮತ್ತಷ್ಟು ಗಾಬರಿಯಾಗುತ್ತದೆ. ಎಲ್ಲರೂ ಶಾರ್ವರಿಯ ಮುಖ ನೋಡುತ್ತಾರೆ. ಆ ಬಳಿಕ ಮಹೇಶ್, ನಾನು ಹಿಂದೆ ಮಾಡಿದ್ದ ಸಾಲ ಚುಕ್ತ ಮಾಡಬೇಕು ಎಂದು ಹೇಳಿದಾಗ ಮನೆಯವರಿಗೆ ಆಶ್ಚರ್ಯ ಆಗುತ್ತದೆ. ಶಾರ್ವರಿ ಮನದಲ್ಲಿ ನಡುಕ. ಆಗಾಗ ಮಹೇಶ ಕೆಲವೊಂದನ್ನು ಮರೆಯಲು ಆಗುವುದೇ ಇಲ್ಲ, ಆಗಾಗ ಅದು ನೆನಪಿಗೆ ಬರುತ್ತಿರುತ್ತದೆ, ಏನು ಮಾಡುವುದು ಆಗುವುದೇ ಇಲ್ಲ ಎಂದು ಹೇಳಿದಾಗ ಮಾಧವ ಹಾಗೂ ಪೂರ್ಣಿಮಾಗೆ ಇದೇನು ಮಹೇಶ್ ಅವರು ಬಹಳ ವಿಚಿತ್ರವಾಗಿ ಮಾತನಾಡುತ್ತಿದ್ದಾರೆ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದಾರೆ ಎಂದು ಅನ್ನಿಸಿ ಬಿಡುತ್ತದೆ. ಶಾರ್ವರಿಗೆ ಮಾತ್ರ ನಡುಕ ಶುರುವಾಗಿದೆ. ಇದೇನಿದು ಈ ರೀತಿ ಮಾತನಾಡುತ್ತಿದ್ದಾರೆ, ನನಗೆ ಅದ್ಯಾಕೋ ಇವರಿಗೆ ನೆನಪಿನ ಶಕ್ತಿ ವಾಪಸ್ ಬಂದಿದೆ ಅನಿಸುತ್ತಿದೆ ಎಂದು ಮನದಲ್ಲಿ ಆಲೋಚನೆ ಮಾಡುತ್ತಿರುತ್ತಾಳೆ. srirastusubhamastuserial ಧಾರಾವಾಹಿಯಲ್ಲಿ ದೀಪಿಕಾ ಆಗಾಗ ಪೂರ್ಣಿಮಾಳನ್ನು ನೀನು ಅನಾಥೆ ಎಂದು ಛೇಡಿಸುತ್ತಿರುತ್ತಾಳೆ. ಇದರಿಂದಾಗ ಪೂರ್ಣಿಮಾಗೆ ಬೇಸರವಾಗಿದೆ. ಆದರೆ ಪೂರ್ಣಿಮಾ ತನಗೆ ದೀಪಿಕಾ ಮಾಡುತ್ತಿರುವ ನೋವನ್ನು ಹೇಳಿಕೊಳ್ಳದೆ ತುಳಸಿ ಬಳಿಯೂ ತನಗೂ ತವರು ಮನೆ ಇರಬೇಕಿತ್ತು, ಅಲ್ಲಿ ಅಪ್ಪ ಅಮ್ಮ ಅಣ್ಣ ತಂಗಿ ಎಲ್ಲರೂ ಇರಬೇಕಿತ್ತು ಎಂದು ಕಣ್ಣೀರು ಹಾಕಿದ್ದಾಳೆ. ಒಳ್ಳೆ ಮನಸ್ಸಿರುವವರು ಪೂರ್ಣಿಮಾ ಕಣ್ಣೀರು ಹಾಕಿದ್ದಕ್ಕೆ ಬೇಸರ ಮಾಡಿಕೊಳ್ಳುವ ತುಳಸಿ ಅವಳಿಗೆ ತವರು ಮನೆ ಇದೆ ಎಂಬುದನ್ನು ತೋರಿಸಬೇಕು, ಪೂರ್ಣಿಮಾ ನೋವನ್ನು ಕಡಿಮೆ ಮಾಡಬೇಕು ಎಂದು ಭಾವಿಸುತ್ತಾಳೆ. ಪೂರ್ಣಿ ತವರು ಮನೆಗೆ ಹೊರಟ ತುಳಸಿ. ಹೀಗಾಗಿ ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ತುಳಸಿ ರೆಡಿಯಾಗಿ ಪೂರ್ಣಿಮಾಳನ್ನು ತವರು ಮನೆಗೆ ಹೋಗೋಣ ಬಾ ಎಂದು ಕರೆಯುತ್ತಾಳೆ. ಆಗ ಪೂರ್ಣಿಮಾಳಿಗೆ ಶಾಕ್ ಆಗುತ್ತದೆ. ಪೂರ್ಣಿಮಾ ಜೊತೆಗೆ ಅವಿನಾಶ್ ಕೂಡ ಹೊರಡುತ್ತಾನೆ. ಪೂರ್ಣಿಮಾ ಮತ್ತು ಅವಿ ಇಬ್ಬರನ್ನು ಅನಾಥಾಶ್ರಮಕ್ಕೆ ಕರೆದುಕೊಂಡು ತುಳಸಿ ಬರುತ್ತಾಳೆ. ನೀನು ಓದಿ ಬೆಳೆದ ಈ ಅನಾಥಾಶ್ರಮ ನಿನ್ನ ತವರು ಮನೆ ಎಂದು ಹೇಳುತ್ತಾಳೆ. ಅನಾಥಾಶ್ರಮದವರು ಕೂಡ ಪೂರ್ಣಿಮಾಳಿಗೆ ಸಮಾಧಾನ ಮಾಡುತ್ತಾರೆ. ಪೂರ್ಣಿಮಾ ಕೂಡ ಹಲವು ವರ್ಷಗಳ ಬಳಿಕ ಅನಾಥಾಶ್ರಮಕ್ಕೆ ಹೋಗಿದ್ದರಿಂದ ಅಲ್ಲಿಯ ವಾತಾವರಣ ಕಂಡು ಖುಷಿಯಾಗುತ್ತಾಳೆ. ಪೂರ್ಣಿಮಾ ಹಿನ್ನೆಲೆ ರಹಸ್ಯ. ಅನಾಥಾಶ್ರಮದವರು ಪೂರ್ಣಿಮಾಳಿಗೆ ಮಡಿಲು ತುಂಬುತ್ತಾರೆ. ಇದೇ ನಿನ್ನ ತವರು ಮನೆ, ಯಾವಾಗ ಬೇಕಿದ್ದರೂ ಬಾ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ತುಳಸಿಗೆ ಫೋನ್ ಮಾಡಿ ಮಾಧವ ಎಲ್ಲಿದ್ದೀರಾ ಎಂದು ಕೇಳಿದಾಗ ಅನಾಥಾಶ್ರಮದಲ್ಲಿರುವ ವಿಚಾರವನ್ನು ಹೇಳುತ್ತಾನೆ. ಗಾಬರಿಯಾಗುವ ಮಾಧವ ಅಲ್ಲಿಗೆ ಓಡಿ ಬರುತ್ತಾನೆ. ತುಳಸಿ ಆಶ್ರಮದವರ ಬಳಿ ಪೂರ್ಣಿಮಾ ತಂದೆ ತಾಯಿ ಹಾಗೂ ಅವಳನ್ನು ಆಶ್ರಮಕ್ಕೆ ಸೇರಿಸಿದವರು ಯಾರು ಎಂದು ಕೇಳುತ್ತಾರೆ. ತುಳಸಿ ಕೇಳಿದ ಪ್ರಶ್ನೆಗಳಿಗೆ ಏನು ಉತ್ತರ ಹೇಳಬೇಕು ಎಂದು ಯೋಚಿಸಿರುವ ವೇಳೆಗೆ ಬರುವ ಮಾಧವ್ ಏನನ್ನು ಹೇಳಬಾರದು ಎಂದು ಸನ್ನೆ ಮಾಡುತ್ತಾರೆ. ಮಾಧವ ಸನ್ನೆ ಮಾಡಿದ್ದನ್ನು ತುಳಸಿ ಗಮನಿಸುತ್ತಾಳೆ. ಆಶ್ರಮದವರು ಕೂಡ ಪೂರ್ಣಿಮಾ ಹಿನ್ನೆಲೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾರೆ. ಅಲ್ಲಿಗೆ ಪೂರ್ಣಿಮಾ ಅನಾಥಾಶ್ರಮದಲ್ಲಿ ಬೆಳೆಯುವ ಮುನ್ನವೇ ಸಹ ಮಾಧವಗೆ ಗೊತ್ತಿದ್ದರು ಎಂಬ ಸತ್ಯ ರಿವೀಲ್ ಆಗಿದ್ದು ಪೂರ್ಣಿಮಾ ಯಾರು ಎಂಬುದು ಗೊತ್ತಾಗಬೇಕಿದೆ. ಕಷ್ಟಪಡದೆ ಹಣ ಮಾಡುತ್ತಾಳ ಸಂಧ್ಯಾ. ಜುಗ್ಗು ಮಾವನ ಆರ್ಡರ್ ಮೇಲೆ ಸಂಧ್ಯಾ ಕೆಲಸ ಹುಡುಕಿಕೊಂಡು ಗಾರ್ಮೆಂಟ್ಸ್ಗೆ ಬಂದಿದ್ದಾಳೆ. ಮ್ಯಾನೇಜರ್ ಎದುರು ಕುಳಿತು ರೆಸ್ಯೂಮ್ ಇಲ್ಲ, ಒಳ್ಳೆಯ ಸಂಬಳ ಬರುವ ಕೆಲಸದ ಮಾಹಿತಿ ಇದ್ದರೆ ಕೊಡಿ ಎಂದು ದಿಮಾಕಿನಿಂದ ಕೇಳುತ್ತಾಳೆ. ಮ್ಯಾನೇಜರ್ ಫಸ್ಟ್ಗೆ ಅತಿ ಹೆಚ್ಚು ಸಂಬಳ ಎಂಬುದನ್ನು ತಿಳಿದು ಹುಚ್ಚಿಯಂತೆ ಮಾತನಾಡುತ್ತಾಳೆ. ಮ್ಯಾನೇಜರ್ ಅವಳನ್ನು ಆಫೀಸ್ನಿಂದ ಹೊರಗೆ ಕಳಿಸುತ್ತಾನೆ. ಸಿರಿ ಸ್ಕೂಲ್ಗೆ ಕೆಲಸ ಮುಗಿಸಿ ಮನೆಗೆ ಬಂದು ಟ್ಯೂಷನ್ ಕೂಡ ಮಾಡಿರುತ್ತಾಳೆ. ಇದೇ ಸಮಯಕ್ಕೆ ಸಂಧ್ಯಾ ಬರುತ್ತಾಳೆ. ಮುದ್ದು ಸೊಸೆಗೆ ಕೆಲಸ ಸಿಕ್ಕಿದೆ ಎಂದು ಖುಷಿಯಿಂದ ಜುಗ್ಗು ಮಾವ ಮಾತನಾಡಿದಾಗ ಸಂಧ್ಯಾ ನನಗೆ ಕಷ್ಟಪಡದೆ ಹಣ ಮಾಡುವುದು ಹೇಗೆ ಎಂಬ ಯೋಚನೆ ಬಂದಿದೆ. ಯಾರಾದರೂ ಎರಡು ಕೋಟಿ ಹಣವನ್ನು ಬೀಳಿಸಿಕೊಂಡು ಹೋದರೆ ಅದು ನನಗೆ ಸಿಕ್ಕರೆ ಚೆನ್ನಾಗಿರುತ್ತಲ್ವಾ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ದತ್ತತಾತನಿಗೆ ನಗು ಬರುತ್ತದೆ. ಜುಗ್ಗು ಮಾವ ಮನೆಯಲ್ಲಿ ಏನಾದರೂ ಒಂದು ವಿಚಾರಕ್ಕೆ ಕಿರಿಕಿರಿ ಮಾಡುತ್ತಲೇ ಇದ್ದಾನೆ. ಇಲ್ಲು ಮನೆಯಲ್ಲೂ ತನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳಲು ಮುಂದಾಗುತ್ತಾನೆ. ಸಿರಿ ತಂದೆಗೆ ಮರೆಯುವ ಕಾಯಿಲೆ ಇರುವುದನ್ನು ತಿಳಿದ ಜುಗ್ಗುಮಾವ ಸಿರಿ ತನ್ನ ತಂದೆಗೆ ಹಣ್ಣು ಕೊಟ್ಟರೆ ಯಾರಿಗೂ ತಿಳಿಯದಂತೆ ಜುಗ್ಗುಮಾವ ಹಣ್ಣನ್ನು ತಿಂದು ನೀವೇ ಎಲ್ಲ ತಿಂದಿದ್ದು ಎಂದು ಹೇಳಿ ನಂಬಿಸುತ್ತಾನೆ. ಇನ್ನು ಟ್ಯೂಷನ್ಗೆ ಬರುವ ಮಕ್ಕಳು ಅವರ ತಂದೆಯ ಕೆಲಸದ ಬಗ್ಗೆ ಮಾಹಿತಿ ಪಡೆದು ಹಣ್ಣು ಮಾರುವ ದಿನಸಿ ಅಂಗಡಿಗೆ ಇಟ್ಟಿರುವ ಮಕ್ಕಳ ಬಳಿ ನಾಳೆಯಿಂದ ಮನೆಗೆ ಡ್ರೈ ಫ್ರೂಟ್ಸ್, ತರಕಾರಿ ಹಾಗೂ ಹಣ್ಣನ್ನು ತರಲು ಹೇಳುತ್ತಾನೆ. ಈ ವಿಚಾರ ತಿಳಿದು ಸಿರಿ ಬೈಯುತ್ತಾಳೆ. ಪೂರ್ಣಿ ಬಗ್ಗೆ ಕೇಳಿದ ತುಳಸಿ ಇನ್ನು ಮಾಧವನ ಮೇಲೆ ತುಳಸಿಗೆ ಕೋಪ ಮಾಡಿಕೊಂಡಿದ್ದಾಳೆ. ಮಾಧವ್ ತುಳಸಿ ಜೊತೆಗೆ ಎಷ್ಟೇ ಮಾತನಾಡಲು ಪ್ರಯತ್ನಿಸಿದರೂ ಕೂಡ ತುಳಸಿ ಮಾತನಾಡುವುದಿಲ್ಲ. ಅಲ್ಲದೆ ಪೂರ್ಣಿಮಾ ಬಗ್ಗೆ ನನ್ನ ಬಳಿ ಯಾಕೆ ಮುಚ್ಚಿಟ್ಟಿದ್ದೀರಾ, ನನ್ನ ಮೇಲೆ ನಂಬಿಕೆ ಇಲ್ವಾ ಎಂದೆಲ್ಲ ಪ್ರಶ್ನಿಸುತ್ತಾರೆ. ಮಾಧವ್ಗೆ ತುಳಸಿ ಪ್ರಶ್ನೆ ಮಾಡಿದಾಗ ಮುಜುಗರವಾಗುತ್ತದೆ. ಪೂರ್ಣಿ ಬಗ್ಗೆ ರಹಸ್ಯವನ್ನು ಯಾರಿಗೂ ಹೇಳಬಾರದು, ಪೂರ್ಣಿ ಬಗ್ಗೆ ಯಾರಿಗೂ ಹೇಳಬಾರದು, ಆದರೆ ಇವತ್ತು ನಿಮಗೆ ಹೇಳುತ್ತೇನೆ, ನಾನು ನಿಮ್ಮ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದೇನೆ ಎಂದು ಹೇಳುತ್ತಾನೆ. ತುಳಸಿಗೆ ಸತ್ಯ ಹೇಳಿದ ಮಾಧವ್, ಬಸವನಗುಡಿ ದೇವಸ್ಥಾನದ ಬಳಿ ಇಪ್ಪತ್ತೈದು ವರ್ಷಗಳ ಹಿಂದೆ ಯಾರೋ ಕಾರಿನಲ್ಲಿ ಒಂದು ಮಗುವನ್ನು ಅಲ್ಲೇ ಬಿಟ್ಟು ಹೋಗಲು ಯತ್ನಿಸಿದರು. ಆಗ ಅಲ್ಲೇ ಇದ್ದ ಅನ್ನಪೂರ್ಣ ಅವರು, ನೀವು ಯಾರು, ಈ ಮಗು ಯಾರದ್ದು, ಇಲ್ಲಿಗೆ ಯಾಕೆ ಬಂದು ಬಿಟ್ಟು ಹೋಗುತ್ತಿದ್ದಾರೆ ಎಂದು ಹೇಳಿದ್ದಕ್ಕೆ ಅವರು ಆ ಮಗುವಿನ ಊರಿನ ದೊಡ್ಡ ಮನೆಗೆ ಸೇರಿದ್ದು, ಆದರೆ ಆ ಮಗುವನ್ನು ಅವರಿಗೆ ಸಾಕುವುದಕ್ಕೆ ಆಗುವುದಿಲ್ಲ, ಈ ಮಗುವನ್ನು ಯಾವುದಾದರೂ ಅನಾಥಾಶ್ರಮಕ್ಕೆ ಸೇರಿಸಿ ಎಂದು ಹೇಳಿ ಸಾಕಷ್ಟು ಹಣ ಕೊಟ್ಟು ಹೋದರಂತೆ. ಪೂರ್ಣಿಮಾ ದೊಡ್ಡ ಮನೆಗೆ ಸೇರಿದವಳೇ, ಆದರೆ ಅವಳನ್ನು ಯಾಕೆ ಹೀಗೆ ಬಿಟ್ಟು ಹೋದರು ಎಂಬುದು ಯಾರಿಗೂ ಗೊತ್ತಿಲ್ಲ ಎಂದು ಹೇಳುತ್ತಾನೆ. ಈ ವಿಚಾರವನ್ನು ಕೇಳಿದ ತುಳಸಿಗೆ ಬೇಸರವಾಗುತ್ತದೆ. ಇನ್ನು ಶಾರ್ವರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟ ಮಹೇಶ್. ಇನ್ನು ಮಹೇಶ್ ಬೇಕಂತಲೇ ಆಗಾಗ ಶಾರ್ವರಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡುತ್ತಿರುತ್ತಾನೆ. ನಿಧಿ ಮದುವೆ ಮಾಡಬೇಕು ಎಂದು ಬಯಸುವ ಮಹೇಶ ನಿಧಿಯನ್ನು ಕರೆದು ಹೇಳುತ್ತಾನೆ. ಆಗ ನಿಧಿ ಇದೇ ಥರ ತುಂಬಿದ ಮನೆಗೆ ಹೋಗಲು ಇಷ್ಟಪಡುತ್ತೇನೆ ಎಂದು ಈ ಮಾತನ್ನು ಕೇಳಿ ಮಹೇಶನಿಗೆ ಖುಷಿಯಾಗುತ್ತದೆ. ಅದಕ್ಕೆ ಶಾರ್ವರಿ ಎಷ್ಟೇ ಆದರೂ ನನ್ನ ಮಗಳು ಅಲ್ವಾ ಎಂದು ಹೇಳುತ್ತಾಳೆ. ಅಣ್ಣ ಅತ್ತಿಗೆಯನ್ನು ಕೊಂದು ಇಡೀ ಮನೆ ನೀನೇ ರಾಣಿಯಾಗಬೇಕು ಎಂದುಕೊಂಡವಳೇ ಎಂದು ಹೇಳುತ್ತಾನೆ. ಈ ಮಾತನ್ನು ಶಾರ್ವರಿಗೆ ಶಾಕ್ ಉಂಟು ಮಾಡುತ್ತದೆ. srirastusubhamastuserial Mahesh ಮಾತಿಗೆ ಬೆಚ್ಚಿ ಬಿದ್ದ ಶಾರ್ವರಿ ಹಳೆಯದೆಲ್ಲ ನೆನಪಿಗೆ ಬಂತ. ಮಹೇಶನಿಗೆ ಹಳೆಯದ್ದೇ ನೆನಪಿಗೆ ಬರುತ್ತಿದೆ. ಆತ ತುಳಸಿ ಜೊತೆ ಬೇರೆ ಮಾತನಾಡಬೇಕೆಂದು ಹೇಳುತ್ತಿದ್ದಾನೆ. ಇದನ್ನೆಲ್ಲ ಕೇಳಿಸಿಕೊಂಡಿರುವ ಶಾರ್ವರಿಗೆ ನಡುಕ ಉಂಟಾಗುವಂತಿದೆ. ಇವರು ಯಾಕೆ ತುಳಸಿ ಜೊತೆ ಮಾತನಾಡಬೇಕು ಎಂದು ಹೇಳಿದ್ದಾರೆ, ಅಂತದ್ದು ಏನು ವಿಚಾರ ಇರಬಹುದು ಎಂದು ಶಾರ್ವರಿ ಆಗಾಗ ಯೋಚನೆ ಮಾಡುತ್ತಿರುತ್ತಾಳೆ. ತನ್ನ ಆಟ ಎಲ್ಲಿ ಬಯಲಾಗುತ್ತದೆ ಎನ್ನುವುದೇ ಬಹಳ ದೊಡ್ಡ ಆಲೋಚನೆ. ಈ ಮನೆ ನನ್ನದಾಗಬೇಕು.
ಈ ಮನೆಯವರೆಲ್ಲ ನಾನು ಹೇಳಿದಾಗೆ ಇರಬೇಕು, ಇಲ್ಲವಾದರೆ ಅವರನ್ನು ಸರ್ವನಾಶ ಮಾಡಲು ನನಗೆ ಗೊತ್ತಿದೆ ಎಂದು ಶಾರ್ವರಿ ಪಣ ತೊಟ್ಟಿರುತ್ತಾಳೆ. ಆದರೆ ಈ ವಿಚಾರ ಮಹೇಶನ ಎದುರು ಹೇಳುತ್ತಿರುತ್ತಾಳೆ. ಶಾರ್ವರಿಗೆ ಒಂದು ಮಾತ್ರ ಅರ್ಥ ಆಗುತ್ತಿಲ್ಲ, ಮಹೇಶನಿಗೆ ಹಳೆಯದೆಲ್ಲ ನೆನಪಿಗೆ ಬಂದಿದೆಯೇ ಅಥವಾ ನೆನಪಿಗೆ ಬಂದಿದ್ದರೂ ಬಾರದೇ ಇರುವ ಹಾಗೆ ನಾಟಕ ಮಾಡುತ್ತಿದ್ದಾರೋ ಎನ್ನುವುದು ಮಾತ್ರ ಪ್ರಶ್ನಾರ್ಥದ ಚಿಹ್ನೆಯಾಗಿದೆ. ಇದರಿಂದ ದಿನವೂ ಭಯದಿಂದಲೇ ದಿನ ದೂಡುವ ಪರಿಸ್ಥಿತಿಗೆ ಬಂದೊದಗಿದೆ. ಇನ್ನು ತುಳಸಿ ಮೇಲೆ ಎಲ್ಲರಿಗೆ ಅನುಮಾನ ಬರುವ ಹಾಗೆ ನಿಧಿ ನಡೆದುಕೊಂಡು ಇರುತ್ತಾಳೆ. ನಿಧಿ ಮನೆಯಲ್ಲಿ ಇರಲಿಲ್ಲ ಎಂಬ ವಿಚಾರ ತಿಳಿದ ತುಳಸಿ ಮನೆಯವರಿಗೆ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ. ಎಲ್ಲರೂ ತಿಂಡಿಗಾಗಿ ಡೈನಿಂಗ್ ಟೇಬಲ್ ಬಳಿ ಕುಳಿತುಕೊಂಡು ಇರುತ್ತಾರೆ. ಈ ವೇಳೆ ಶಾರ್ವರಿ ಆಲೋಚನೆ ಮಾಡುತ್ತಿರುತ್ತಾಳೆ. ಇದೇನಿದು ತುಳಸಿ ಬಳಿ ಇವರು ಏನು ಮಾತನಾಡಬೇಕು ಅಂತ ಇದ್ದಾರೆ, ನನ್ನ ವಿಚಾರ ಏನಾದರೂ ಮಾತನಾಡಬೇಕು ಎಂದಿದ್ದಾರಾ ಎಂದು ಮನದಲ್ಲಿ ಅಂದುಕೊಂಡಿರುವಾಗ ಮಹೇಶ ಕರೆಕ್ಟ್ ಅದೇ ವಿಷಯ ಎಂದು ಹೇಳುತ್ತಾನೆ. ಮಹೇಶನ ವಿಚಿತ್ರ ವರ್ತನೆ ಇದನ್ನು ಕೇಳಿ ಮನೆ ಮಂದಿಗೆ ಶಾಕ್ ಆಗುತ್ತದೆ. ಮಹೇಶ ಏನು ಮಾತನಾಡುತ್ತಿದ್ದಾನೆ ಎನ್ನುವ ಆಲೋಚನೆ ಮಾಧವನಿಗೆ ಬರುತ್ತದೆ. ಅವಿನಾಶ್ ಅದನ್ನು ಪ್ರಶ್ನೆ ಮಾಡಿದಾಗ ಯಾರ ಯಾರ ಲೆಕ್ಕಾಚಾರ ಅದೆಷ್ಟು ಆಗಿದೆ, ಯಾರು ಯಾರಿಗೆ ಎಷ್ಟು ಬಾಕಿ ಕೊಡಬೇಕು ಎನ್ನುವ ವಿಚಾರ ಎಂದೆಲ್ಲ ಹೇಳಿದಾಗ ಶಾರ್ವರಿಗೆ ಮತ್ತಷ್ಟು ಟೆನ್ಷನ್ ಆಗುತ್ತದೆ. ಮಹೇಶನ ಮಾತು ಪೂರ್ಣಿಮಾಗೆ ಅರ್ಥ ಆಗ್ತಿಲ್ಲ. ಈ ವೇಳೆ ಅಭಿ, ಚಿಕ್ಕಪ್ಪ ನೀವು ಮಾತನಾಡುತ್ತಿರುವುದು ನನಗೆ ಅರ್ಥ ಆಗುತ್ತಿಲ್ಲ ಎಂದಾಗ ಮಹೇಶ ರಿಯಾಕ್ಷನ್ ಬೇರೆ ಥರವೇ ಇರುತ್ತದೆ. ಆ ಕೂಡಲೇ ಶಾರ್ವರಿ ಮುಖ ನೋಡಿ ಮಹೇಶ, ನಿಮಗೆ ಯಾರಿಗೂ ಅರ್ಥ ಆಗಲಿಲ್ಲ, ಆದರೆ ಇದೆಲ್ಲ ಶಾರ್ವರಿಗೆ ಅರ್ಥ ಆಯಿತು ಅಲ್ವಾ ಎಂದು ಶಾರ್ವರಿಗೆ ಮತ್ತಷ್ಟು ಗಾಬರಿಯಾಗುತ್ತದೆ. ಎಲ್ಲರೂ ಶಾರ್ವರಿಯ ಮುಖ ನೋಡುತ್ತಾರೆ. ಆ ಬಳಿಕ ಮಹೇಶ್ ನಾನು ಹಿಂದೆ ಮಾಡಿದ್ದ ಸಾಲ ಚುಕ್ತಾ ಮಾಡಬೇಕು ಎಂದು ಹೇಳಿದಾಗ ಮನೆಯವರಿಗೆ ಆಶ್ಚರ್ಯ ಆಗುತ್ತದೆ. ಶಾರ್ವರಿ ಮನದಲ್ಲಿ ನಡುಕ. ಆಗಾಗ ಮಹೇಶ ಕೆಲವೊಂದನ್ನು ಮರೆಯಲು ಆಗುವುದೇ ಇಲ್ಲ, ಆಗಾಗ ಅದು ನೆನಪಿಗೆ ಬರುತ್ತಿರುತ್ತದೆ, ಏನು ಮಾಡುವುದು ಆಗುವುದೇ ಇಲ್ಲ ಎಂದು ಹೇಳಿದಾಗ ಮಾಧವ ಹಾಗೂ ಪೂರ್ಣಿಮಾಗೆ ಇದೇನು ಮಹೇಶ್ ಅವರು ಬಹಳ ವಿಚಿತ್ರವಾಗಿ ಮಾತನಾಡುತ್ತಿದ್ದಾರೆ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದಾರೆ ಎಂದು ಅನ್ನಿಸಿ ಬಿಡುತ್ತದೆ. ಶಾರ್ವರಿಗೆ ಮಾತ್ರ ನಡುಕ ಶುರುವಾಗಿದೆ. ಇದೇನಿದು ಈ ರೀತಿ ಮಾತನಾಡುತ್ತಿದ್ದಾರೆ, ನನಗೆ ಅದ್ಯಾಕೋ ಇವರಿಗೆ ನೆನಪಿನ ಶಕ್ತಿ ವಾಪಸ್ ಬಂದಿದೆ ಅನಿಸುತ್ತಿದೆ ಎಂದು ಮನದಲ್ಲಿ ಆಲೋಚನೆ ಮಾಡುತ್ತಿರುತ್ತಾಳೆ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ please like, share and subscribe ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.